Hi friends, welcome to KPS Property in Mysuru. ನಾನು ಇವತ್ತು ನಿಮಗೆ ಒಂದು 20/30 ಡುಪ್ಲೆಕ್ಸ್ ಹೌಸ್ನ ತೊಗೊಂಡು ಬಂದಿದ್ದೀನಿ. West facing site, north door ಮಾಡಿದ್ದಾರೆ. ಯುನಿವರ್ಸಿಟಿ ಲೇಔಟು ನಿಯರ್ ದಟ್ಕಳ್ಳಿ ಹತ್ರ ಬರುತ್ತೆ ಇದು. ರಿಂಗ್ ರೋಡ್ ಕೂಡ ನಿಯರ್ ಇದೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು ಯಾವ್ಯಾವ ರೀತಿ ಇದೆ ಅಂತ. West facing site, north door ಮಾಡಿದ್ದಾರೆ, ಆಲ್ ಟೀಕ್ ಯೂಸ್ ಮಾಡಿದ್ದಾರೆ. ಹಾಗೆ ಯಾವ್ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಯಾವ ಥರ ವಾಸ್ತು ಇದೆ, ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೀವು ನೋಡಿ, ಇಲ್ಲಿ ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಔಟ್ಸೈಡು ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಇಲ್ಲಿ ನಿಮಗೆ ಫೋರ್ ವೀಲರು ಔಟ್ಸೈಡು ಪಾರ್ಕ್ ಮಾಡ್ಕೋಬೋದು. ಇನ್ಸೈಡು ನಿಮಗೆ ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಅದು ಯಾವ್ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಯಾರೆಲ್ಲ ಒಂದು ಒಳ್ಳೆ ಮನೆ ಬೇಕು ಅಂತ ಅನ್ನೋರು ಈ ವಿಡಿಯೋನ ಪೂರ್ತಿ ನೋಡಿ. ಬನ್ನಿ, ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು west facing site, north door. ಅವಾಗಲೇ ಹೇಳ್ದಂಗೆ ನಿಮಗೆ ಒಂದು ವೆಸ್ಟಲ್ಲಿ ಒಂದು ಒಳ್ಳೆ ಪ್ಲ್ಯಾನ್ ಬರುತ್ತೆ ಮತ್ತು ನಿಮಗೆ ತುಂಬ ರೂಮ್ ಎಲ್ಲ ಸ್ಪೇಸಿಯಸ್ ಆಗಿ ಬರುತ್ತೆ. ಇಲ್ಲಿ ನಾನು ಹೇಳಿದೆ ನಿಮಗೆ ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು ಅಂತ. ಹಾಗೆ ಫ್ರಂಟು ಟೈಲ್ಸ್ ಯೂಸ್ ಮಾಡಿದ್ದಾರೆ. ಮೇನ್ ಡೋರು ನಾರ್ತ್ಗಿದೆ, teak, entire building teak use ಮಾಡಿದ್ದಾರೆ. ಬನ್ನಿ, ಇವಾಗ ಒಳಗಡೆ ಎಂಟ್ರಿ ಆಗೋಣ. ಇನ್ನು ಫಿನಿಶಿಂಗ್ ವರ್ಕು ಅಂದರೆ ನಿಮಗೆ ಕ್ಲೀನಿಂಗು ವರ್ಕು ಆಗ್ತಾಯಿದೆ. ಎಲ್ಲ ಕ್ಲೀನಿಂಗ್ ವರ್ಕ್ ಎಲ್ಲ ಮಾಡಿ ಕೊಡ್ತಾರೆ. ಗ್ರಾನೈಟ್ ಫ್ಲೋರಿಂಗ್ ಇದೆ, ಹಾಗೆ ಸ್ಪೇಸಿಯಸ್ಸು ಹಾಲ್ ಇದೆ. POP false ceiling ಮಾಡಿದ್ದಾರೆ. TV cabinet, ready to move ಇರುವಂಥ ಮನೆ ಇದು. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ನೋಡಿ, ಇದು TV cabinet, ಹಾಲು. ಹಾಗೆ ನಿಮಗೆ ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಪೂಜಾ ರೂಮು ಕೂಡ ನಾರ್ತ್ಗಿದೆ. ಇದು ನೋಡ್ತಿರ್ಬೋದು ನೀವು ಪೂಜಾ ರೂಮು. ಪ್ರೈಸ್ ಬಂದು ನಿಮಗೆ 85 ಲಕ್ಷ ಹೇಳ್ತಿದ್ದಾರೆ. ಓನರ್ ವ್ಯಾಪಾರ, ನೆಗೋಷಿಯಬಲು. ಇದಕ್ಕೂ ಕೂಡ ಸಿಲಿಂಡ್ರು ಪೈಪ್ಲೈನ್ ಆಗಿದೆ. ಔಟ್ಸೈಡು ಸಿಲಿಂಡ್ರ್ ಇಟ್ಕೋಬೋದು, ಯಾಕೆಂದರೆ ಇನ್ ಫ್ಯೂಚರ್ ನಿಮಗೆ ಮೀಟ್ರ್ ಬರ್ತಾ ಇದೆ. ಗ್ಯಾಸ್ಗೆ ಮೀಟ್ರ್ ಬರ್ತಿರುವ ಕಾರಣ ಎಲ್ಲ ಪೈಪ್ಲೈನ್ ಮಾಡ್ತಾ ಇದ್ದಾರೆ. ಒಳಗಡೆ ತೊಗೊಂಡು ಬರೋಕ್ಕಾಗಲ್ಲ, ಮತ್ತೆ ಮಾಡೋಕ್ಕಾಗಲ್ಲ ಅಂತ ಈಗ ಮೊದಲೇ ಮಾಡಿ ಇಟ್ಬಿಡ್ತಾ ಇದ್ದಾರೆ. ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಮಾಡಿದ್ದಾರೆ. ಹಾಗೆ ವೆಸ್ಟ್ ಫೇಸಿಂಗ್ ಸೈಟಲ್ಲಿ ಮನೆ ಕಟ್ಟಿದರೆ ನಿಮಗೆ ಇಲ್ಲಿ ಬ್ಯಾಕ್ ಸೈಡ್ ಬರುತ್ತೆ ಸಂಪು. 8,000 ಲೀಟ್ರ್ ಕೆಪಾಸಿಟಿ ಸಂಪ್ ಇದೆ. ಹಿಂದೆ ಗ್ರಿಲ್ ವರ್ಕ್ ಎಲ್ಲ ಮಾಡಿದ್ದಾರೆ. ಮೋಟ್ರ್ ಕೂಡ ಅಲ್ಲೇ ಇದೆ. ಬಟ್ಟೆ ಗಿಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಒಂದು ಕಲ್ಲು ಹಾಕಿದ್ದಾರೆ. ಹಾಗೆ ವಯಸ್ಸಾದವ್ರು ಇದ್ದರೆ ಕೆಳಗಡೆ ಒಂದು ರೂಮ್ ಬೇಕೇ ಬೇಕು. ಹಾಗಾಗಿ ಅವ್ರಿಗೆ ಒಂದು ರೂಮ್ನ ಮಾಡಿರ್ತಾರೆ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತೀರಾ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಒಂದು ಅಮೂಲ್ಯವಾದ ಸಬ್ಸ್ಕ್ರೈಬ್ನ ಮಾಡಿ. ಸ್ಲೈಡಿಂಗ್ ವಾರ್ಡ್ರೋಬ್ ಇದು.
ಪ್ರತಿಯೊಂದು ವಿಡಿಯೋದಲ್ಲೂ ಕೇಳ್ತಾ ಇರ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನಗಂತೂ ಬೇಜಾರಿಲ್ಲ ಕೇಳೋದಕ್ಕೆ, ನಿಮ್ಗೇನಾರು ಬೇಜಾರಾದರೆ ಸಾರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಏನಪ್ಪ ಪ್ರತಿ ವಿಡಿಯೋದಲ್ಲೂ ಹೇಳ್ತಾನೆ, ಇವ್ನು ವೀಡಿಯೋ ಮಾಡೋದಕ್ಕೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಏನಾರ ನೀವು ಬೇಜಾರು ಮಾಡ್ಕೊಂಡ್ರೆ ಅದಕ್ಕೆ ಸಾರಿ ಕೇಳ್ತೀನಿ. ಏಕೆಂದರೆ ಅದು ವಿಡಿಯೋ ಮಾಡುವಾಗ ಕೇಳಬೇಕು, ಏಕೆಂದರೆ ನೀವು ಸಪೋರ್ಟ್ ಮಾಡಿರೋದಕ್ಕೆ 16,000 ಸಬ್ಸ್ಕ್ರೈಬು ಕಂಪ್ಲೀಟ್ ಆಗಿರೋದು ನಂದು. ಆದಷ್ಟು ಬೇಗ 20,000 ಕಂಪ್ಲೀಟ್ ಮಾಡೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇದು general toilet, western cupboard, wall mounted ಇದೆ. ಹಾಗೆ ಇಲ್ಲಿ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ ಸ್ಟೇರ್ಕೇಸ್ ಕೆಳಗಡೆ. ಮತ್ತು ನಿಮಗೆ UPS ಕೂಡ ಸ್ಟೇರ್ಕೇಸ್ ಕೆಳಗಡೆ ಪ್ರಾವಿಷನ್ ಮಾಡಿದ್ದಾರೆ. ಇಷ್ಟು ಗ್ರೌಂಡ್ ಫ್ಲೋರ್ದು. ಫಸ್ಟ್ ಫ್ಲೋರ್ ಹೋಗೋಣ. ಫಸ್ಟ್ ಫ್ಲೋರಲ್ಲಿ ನಿಮಗೆ 2 ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಹಾಗೆ ಬಾತ್ ಡಬ್ ಕೂಡ ಇದೆ. ಅದು ಯಾವ ರೀತಿ ಇದೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಮೇಲ್ಗಡೆ ಬಂದರೆ ನಿಮಗೆ ಲೆಫ್ಟ್ಗೆ ಒಂದು ರೂಮ್ ಇದೆ, ರೈಟ್ಗೆ ಒಂದು ರೂಮ್ ಇದೆ. ಈಗ ನಾನು ಲೆಫ್ಟಲ್ಲಿರೋ ಬೆಡ್ರೂಮ್ಗೆ ಹೋಗ್ತಾ ಇದ್ದೀನಿ. ಅದರಲ್ಲಿ ನಿಮಗೆ ಅಟ್ಯಾಚ್ ವಿತ್ ಬಾತ್ ಡಬ್ ಇದೆ. ಯಾವ ರೀತಿ ಇದೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಎರಡನೇ ಬೆಡ್ರೂಮು. ಇದಕ್ಕೂ ಕೂಡ ವಾರ್ಡ್ರೋಬ್ಸ್ ಮಾಡಿದ್ದಾರೆ, ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಮೈಸೂರು ಸಿಟಿಗೆ 8 ಕಿಲೋಮೀಟ್ರ್ ಆಗುತ್ತೆ, ರಿಂಗ್ ರೋಡ್ಗೆ ಬರೀ 50 ಮೀಟ್ರ್ ಆಗುತ್ತೆ. ಹಾಗೆ ಹೇಳಿದೆ ನಿಮ್ಗೆ ಆವಾಗಲೇ ಬಾತ್ ಡಬ್ ಮಾಡಿದ್ದಾರೆ ಅಂತ, ನೋಡ್ತಿರ್ಬೋದು ನೀವು ಇಲ್ಲಿ ಅಟ್ಯಾಚು. ಇದಕ್ಕೂ ಕೂಡ ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ, ವಾಲ್ ಮೌಂಟೆಡು. ಹಾಗೆ ನಿಮ್ಮದೇನಾರ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. KPS property in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿ ನನ್ನ ಚಾನಲ್ ಹಾಕ್ಕೊಡ್ತೀನಿ, ಸೇಲ್ ಕೂಡ ಮಾಡಿಸ್ಕೊಡ್ತೀನಿ. ಈಗ ಮೂರನೇ ಬೆಡ್ರೂಮ್ಗೆ ಹೋಗ್ತಾಯಿದ್ದೀನಿ. ಇದು ಕೂಡ ನಿಮಗೆ ಅಟ್ಯಾಚ್ ಇದೆ, ಹಾಗೆ ವಾರ್ಡ್ರೋಬ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಕೆಲವೊಬ್ಬರು ಸಾರ್ ನಿಮ್ಮದು ಮುಖಗಳನ್ನ ತೋರಿಸಿ ಡೈರೆಕ್ಟಾಗಿ ವಿಡಿಯೋಗೆ ಬಂದು ವಿಡಿಯೋ ಮಾಡಿ ಅಂತ ಕೆಲವೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾಯಿರ್ತಾರೆ. ಸಿಗೋಣ, ನಾನೊಂದು ಏಮ್ ಇಟ್ಕೊಂಡಿದ್ದೀನಿ, ಆ ಏಮ್ ತಪ್ಪಿದಾಗ ಗ್ಯಾರಂಟಿ ನಾನು ಫೇಸ್ ಟು ಫೇಸ್ ಮಾಡ್ತೀನಿ, ಲೈವ್ ಬರ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಆ ಗೋಲು ನಾನು ಮುಟ್ತು ಅಂದರೆ ನಿಮ್ಮ ಮುಂದೆ ಬಂದೇ ಬರ್ತೀನಿ. ಹಾಗೆ ಕೆಲವೊಬ್ಬರು ಸರ್ 30 ಲಕ್ಷದಲ್ಲಿ ವೀಡಿಯೋಗಳನ್ನ ಮಾಡಿ ಅಂತ ಕಮೆಂಟ್ ಮಾಡ್ತಾಯಿರ್ತಾರೆ. ಕೆಲವೊಬ್ಬರು ಸರ್ ವಾಯ್ಸ್ ಚೆನ್ನಾಗಿದೆ ಸರ್ ಅಂತ ಹೇಳ್ತಾರೆ. ಕೆಲವೊಬ್ಬರು ನನಗೆ ಇನ್ನೂ ಹೆಚ್ಚು ಡೀಟೇಲ್ ಕೊಡಿ ಅಂತ ಕೇಳ್ತಾರೆ. ಎಲ್ಲನೂ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನಾನು ನಿಮಗೆ ಪೂರೈಸ್ತೀನಿ ಅಂತ ಹೇಳ್ತಾ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿ ತನಕ ಮಾಡ್ತೀನಿ. ನೀವೇನೇನು ಕೇಳ್ತೀರಾ ಅದನ್ನೆಲ್ಲ ಮಾಡ್ತೀನಿ. ನಿಮ್ಗೆ ಯಾವ ಥರ ವಿಡಿಯೋ ಬೇಕೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದೇ ರೀತಿ ವಿಡಿಯೋನ ಮಾಡೋಣ. ಇದು ಬಾಲ್ಕನಿ, ಈ ರೂಮ್ಗೆ ಬಾಲ್ಕನಿ ಇದೆ. ಹಾಗೆ ಮೇಲ್ಗಡೆ ಹೋಗೋದಕ್ಕೆ ಇಲ್ಲಿ ಸ್ಟೇರ್ ಕೇಸ್ ಮಾಡಿದ್ದಾರೆ. ಟೆರೆಸ್ಗೆ ಹೋಗೋದಕ್ಕೆ ಇಲ್ಲಿ ಸ್ಟೇರ್ ಕೇಸ್ ಮಾಡಿದ್ದಾರೆ. ಬನ್ನಿ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಏನಿದೆ ತೋರಿಸ್ತಾ ಹೋಗ್ತೀನಿ. ಮೇಲ್ಗಡೆ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿರ್ತಾರೆ. ಹಾಗೆ ಬಟ್ಟೆ ಹಾಕೋದಕ್ಕೆ ಕೂಡ ಮಾಡಿರ್ತಾರೆ. ನೋಡಿ, ಸೋಲಾರು ಇಡೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ನು. ನಿಮಗೆ ಟ್ಯಾಂಕ್ ಕೂಡ ಇಲ್ಲೇ ಇದೆ. ಹಾಗೆ ಬಟ್ಟೆ ವಾಶ್ ಮಾಡೋದಕ್ಕೆ ಇಲ್ಲಿ ಕಲ್ಲು ಹಾಕಿದ್ದಾರೆ. ಇಂಟ್ರೆಸ್ಟೆಡ್ ಬೈಯರು ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. KPS property in Mysuru, Pradeep ಅಂದ್ಬಿಟ್ಟು. ಏನಾರ ಮನೆ ವಿಡಿಯೋ ನೋಡಿ ಇಷ್ಟ ಆಯಿತು ಅಂದರೆ ನೇರ ಓನರ್ ವ್ಯಾಪಾರ ಇರುತ್ತೆ, ಮಾಡಿಸ್ಕೊಳ್ಳೋಣ. ಇದೇ ಥರ ವೀಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ನನಗೆ. Thank you friends, thank you very much. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.